ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರೀ ಇವತ್ತಿನ ವಿಡಿಯೋ ಒಳಗೆ ನಾವು ಒಂಚೂರು ಕೆಮಿಕಲ್ ಇಲ್ಲದೆ ಇರುವಂತಹ ಮತ್ತು ಸ್ವಲ್ಪ ಸ್ವಲ್ಪ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಸೇಮ್ ಟು ಸೇಮ್ ಅಂಗಡೀಲಿ ಸಿಗೋ ಥರನೇ ನಾವು ಮನೇಲೇ ಮ್ಯಾಂಗೋ ಐಸ್ ಕ್ರೀಮನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸದಾಗಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬರ್ರಿ ಇವಾಗ ಚಾಲೂ ಮಾಡೋಣ. ಮೊದಲಿಗೆ ನಾನು ಅರ್ಧ ಲೀಟ್ರು ಹಾಲನ್ನು ತಗೊಂಡಿಲ್ಲ ರೀ, ಸ್ವಲ್ಪ ಪಾವು ಲೀಟ್ರ್ ಮಾತ್ರನೇ ತೊಗೊಂಡಿರೋದು. ಸೊ ಅದನ್ನು ನೀವು ಕುದಿಸ್ಲಿಕ್ಕೆ ಇಡೋಣ. ಈಗ ಮತ್ತು ನಾನು ಒಂದು 2-3 ತಾಸನ್ನು ಗೋಡಂಬಿ, ಬಾದಾಮು ಮತ್ತು ಖರ್ಜೂರನ ನೆನೆ ಹಾಕಿಟ್ಟಿದ್ದೆ ರೀ. ಅದನ್ನು ನೆನೆಲಿಕ್ಕೆ ಬಿಟ್ಟಿದ್ದೇನೆ. ಆಮೇಲೆ ನಾನು ಒಂದು 2 ಮಾವಿನಕಾಯಿ ತೊಗೊಂಡಿದ್ದೆ ರೀ. ಎರಡು ಮಾವಿನಕಾಯಿ ತೊಗೊಂಡು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ಥರ ಮಿಕ್ಸಿಗೆ ಹಾಕ್ಕೊಂಡು ನಾನು ತೊಗೊಂಡಿದ್ದೆ ರೀ. ಓಕೆ, ಆಮೇಲೆ ಈ ರೀತಿ ಹಾಲನ್ನು ನಾವು ನೀಟಾಗಿ ಕಾಸ್ಕೊಳ್ಬೇಕ್ರಿ. ಎಲ್ಲಿವರೆಗೂ ಕಾಸ್ಕೊಳ್ಬೇಕು ಅಂತಂದರೆ ಹಾಲು ಕೆನೆ ಗಟ್ಟಿ ಗಟ್ಟಿ ಇದು ಗಟ್ಟಿ ಆಗ್ತಾ ಬರ್ಬೇಕ್ರಿ. ಅಲ್ಲಿವರೆಗೂ ನಾವು ಹಾಲನ್ನು ನೀಟಾಗಿ ಕುದಿಸ್ಕೊಳ್ಬೇಕ್ರಿ. ಮತ್ತು ಅದು ಚೆನ್ನಾಗಿ ಕುದಿಬೇಕ್ರಿ. ಸೊ ಈ ಥರ ನೋಡಿ, ಈ ಥರ ಎಲ್ಲ ನೀಟಾಗಿ ಕುದಿತಾ ಕುದಿತ್ ಕುದಿತ್ ಕುದಿದ್ರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಓಕೆ, ಆಮೇಲೆ ನಾವು ಇವಾಗ ಮಾವಿನಕಾಯನ್ನ ಏನು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣದಾಗಿ ಮಾಡ್ಕೊಂಡು ಬಂದಿದ್ವಲ್ಲ, ಅದೇ ಮಿಕ್ಸಿ ಜಾರಿಗೆ ನಾವು ಇವಾಗ ಗೋಡಂಬಿ, ಮನುಕು, ಖರ್ಜೂರನ ಹಾಕ್ಕೊಂಡು ಆಮೇಲೆ ಸಕ್ಕರೆನ ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಮಾವಿನಕಾಯಿ ತುಂಬಾ ಸ್ವೀಟಾಗಿದೆ. ಸೊ ಅದಕ್ಕೆ ನಾನು ಸಕ್ಕರೆ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಮತ್ತು ನಾಲ್ಕೇ ನಾಲ್ಕು ಏಲಕ್ಕಿ ಹಾಕ್ಕೊಂಡು ಈ ರೀತಿಯಾಗಿ ಸಣ್ಣ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೆ ನಾನು ಇವಾಗ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ, ಇವಾಗ ಹಾಲನ್ನು ಕುದೀತಿರ್ತಲ್ಲ ನೋಡಿರಿ, ಹಾಲು ಕುದ್ದು ಕುದ್ದು ಸ್ವಲ್ಪನೇ ಆಗಿಬಿಟ್ಟಿದೆ. ಆದರೆ ಇವಾಗ ನಾವು ಮಿಕ್ಸಿಗೆ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಮತ್ತೆ ನಾವು ಹಾಲೊಳಗೆ ಹಾಕ್ಕೊಂಡು ನೀಟಾಗಿ ಅದನ್ನು ಕುದಿಸ್ಕೊಳ್ಬೇಕ್ರಿ. ಎಲ್ಲಿವರೆಗೂ ಕುದಿಸ್ಕೊಳ್ಬೇಕು ಅಂತಂದರೆ ಅದು ಮಿಶ್ರಣ ಮಾಡ್ಕೊಂಡಿರೋದು ನಾವು ಗಟ್ಟಿ ಆಗ್ತಾ ಬರಬೇಕು. ಗಟ್ಟಿ ಆಗೋವರೆಗೂ ನಾವು ಅದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ತುಂಬಾ ರುಚಿಯಾಗಿ ಬರುತ್ತೆ ಐಸ್ ಕ್ರೀಮು. ನೀವು ಒಂದು ಸತಿ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಯಾಕಂದರೆ ಇದರಲ್ಲಿ ಯಾವ ರೀತಿ ಕೆಮಿಕಲ್ ನಾನು ಹಾಕಿಲ್ಲ, ಮತ್ತು ಯಾವ ಫುಡ್ ಕಲರ್ಸು ಹಾಕಿಲ್ಲ, ಆಮೇಲೆ ಕ್ರೀಮ್ ಅಂತೂ ಬಳಸೇ ಇಲ್ಲ ನಾನು ಕ್ರೀಮು. ಓಕೆನಾ? ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನಾನು ಕೆಲವೊಬ್ಬರು ಏನು ಬಳಸ್ತಾರೆ ಅಂತಂದರೆ ಮೈದಾ ಹಿಟ್ಟು ತೊಗೊಳ್ತಾರೆ, ಇದು ಕಾರ್ನ್ ಫ್ಲೋರ್ ಹಿಟ್ಟು ನಾನು ಯಾವುದನ್ನು ಬಳಸಿಲ್ಲ. ನ್ಯಾಚುರಲ್ ಆಗಿ ನಾನು ಸ್ವಲ್ಪ ಸ್ವಲ್ಪ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ಓಕೆನಾ? ಈ ರೀತಿಯಾಗಿ ಗಟ್ಟಿ ಆಗ್ತಾ ಬರಬೇಕು. ಅದನ್ನು ತುಂಬಾ ಗಟ್ಟಿ ಆಗಬೇಕು ಅದು. ಓಕೆ, ಮತ್ತು ತುಂಬ ಗಟ್ಟಿ ಅಂದರೆ ಅದು ತುಂಬ ಪೂರ್ತಿ ಗಟ್ಟಿ ಬೇಡ, ಸ್ವಲ್ಪ ನಮ್ಗೆ ಗಟ್ಟಿ ಈ ಥರ ನೋಡಿ. ಅದನ್ನು ಕುದಿಸ್ಕೊಂಡು ಆದಮೇಲೆ ನಾವು ಅದನ್ನ ಆರ್ಲಿಕ್ಕೆ ಬಿಡೋಣ. ಪೂರ್ತಿ ತಣ್ಣಗೆ ಆದಮೇಲೆ ನಾವು ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಇವಾಗ ಮಾವಿನಕಾಯಿ ತೊಗೊಂಡಿರ್ತೀವಲ್ಲ, ಮಾವಿನಕಾಯಿನ ನಾನು ಅದು ತಣ್ಣಗಾಗಿರುತ್ತಲ್ಲ ಹಾಲು, ಅದ್ರ ಜೊತೆಗೆ ನಾನು ಮಿಕ್ಸ್ ಮಾಡ್ತೀನಿ. ನೀಟಾಗಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಈಗ ಈ ರೀತಿಯಾಗಿ. ಒಂದ್ಸತಿ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾರೆ, ಯಾಕಂದರೆ ಅಷ್ಟು ರುಚಿಯಾಗಿ ಬರುತ್ತೆ. ಮಕ್ಕಳಿಗೂ ಕೂಡ ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ಕೊಡೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ಓಕೆನಾ? ಈ ರೀತಿ ನಾವು ಒಂದು ಬೌಲ್ ಒಳಗೆ ಹಾಕೋಬೇಕು. ಹಾಕೊಂಡು ಕೇಶಿಂದ ಇದನ್ನು ನಾವಿವಾಗ ಒಂದು 7ರಿಂದ 8 ತಾಸು ಫ್ರಿಜ್ಜಲ್ಲೇ ಇಟ್ಬಿಡಬೇಕು. ಓಕೆನಾ? ಅದ್ರ ಮೇಲೆ ಸ್ವಲ್ಪ ನೀವು ಗೋಡಂಬಿನ ಹಾಕೊಳ್ಳಿ. ಇವಾಗ ನೋಡಿ ಅದು ಆಗಿದೆ, ಐಸ್ ಕ್ರೀಮ್ ಆಗಿದೆ. ಸ್ವಲ್ಪ ಕೋಲ್ಡ್ ಆಗಿರುತ್ತಲ್ಲ ಜಾಸ್ತಿ, ಅದನ್ನು ನೀಟಾಗಿ ಸ್ವಲ್ಪ ತಣ್ಣಗಾದ ನಂತರ, ಅಂದರೆ ಸ್ವಲ್ಪ ಫ್ರೀ ಆದ ನಂತರ ಈ ಥರ ಹಾಕ್ಕೊಳ್ಳಿ. ಒಂದು ಪ್ಲೇಟಲ್ಲೇ ಹಾಕೊಂಡಾದಮೇಲೆ ನಾವು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಓಕೆ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾವು ಬಟ್ಲಲ್ಲಿ ಸರ್ವ್ ಮಾಡ್ಕೊಂಡು ತಿಂತಾ ಇದ್ದರೆ ತುಂಬಾ ರುಚಿಯಾಗಿ ಬರುತ್ತೆ. ಓಕೆನಾ? ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Okay, thank you.